ಇಲ್ಲಿ ಎರಡು ಸಾಲು ಬರೆದಿದ್ದಾರೆ, ನನಗೆ ಯಾಕೋ ಓದಿ ಹೇಳ್ಬೇಕು ಅನ್ನಿಸ್ತಾ ಇದೆ. ಹೆಸರು ಗೊತ್ತಿರುತ್ತೆ, ಕೆಲವೊಬ್ಬರ ಜೀವನ ಗಾಥೆ ಗೊತ್ತಿರೋದಿಲ್ಲ ನಮಗೆ. ಅಂಥವ್ರಿಗೆಲ್ಲ ಈ ಪುಸ್ತಕಗಳು ಅತಿ ಹೆಚ್ಚು ಉಪಯೋಗ ಆಗ್ತದೆ. ಈ ಜಗತ್ತಿನಲ್ಲಿ ಅನ್ಯಾಯ ಏಕಿದೆ? ಈ ಪ್ರಶ್ನೆಗಳಿಗೆ ನಮಗಿಲ್ಲಿ ಉತ್ತರ ಸಿಗುತ್ತಾ? ಇಲ್ಲಿ ನೋಡಿ, ಮನೆಯ ಹಿತ್ತಲಲ್ಲಿ ಲಕ್ಷ್ಮೀ ಗಿಡ ಅಂತ ಬಂದಿದೆ. ಇನ್ನೊಂದು, ದುಡ್ಡು ಮಾಡುವುದು ಹೇಗೆ? ಹೇಗೆ ದುಡ್ಡು ಮಾಡೋದು? ನನಗೂ ದುಡ್ಡು ಮಾಡೋಕ್ಕೆ ದಾರಿ ಇಲ್ಲ, ನಮಗೂ ದುಡ್ಡು ಮಾಡೋದಕ್ಕೆ ಹೇಗೆ ಅಂತ ಇದರಿಂದ ಐಡಿಯಾನ ತಿಳ್ಕೊಬೋದು. ನೋಡೋಣ ಒಳಗಡೆ ಏನಿದೆ ಅಂತ. ಇದರಲ್ಲಿ ಒಂದು ಪೇಜ್ ತೆಗೆದ ತಕ್ಷಣ ನನಗೆ ಸಿಕ್ಕಿದ್ದು ನ್ಯಾಯಸಮ್ಮತ ಎರಡು ಮಾರ್ಗ, ನ್ಯಾಯರಹಿತ ಎರಡು ಮಾರ್ಗ, ದುಡ್ಡು ಸಂಪಾದಿಸಲು ಎರಡು ಮಾರ್ಗಗಳು. ಒಂದು ಒಳ್ಳೆ ಮಾರ್ಗ ಇದೆ, ಒಂದು ಸೈಡಿಂದ ಇದೆ. ಅನ್ಯಾಯವಾಗಿ, ಅನೀತಿಯಿಂದ, ಮಾನಸಿಕ ಸಂತೃಪ್ತಿ ನೀಡದ ಮಾರ್ಗಗಳಿಂದ ಹಣ ಗಳಿಸುವುದು ಹೇಗೆಂಬುದನ್ನು ಹೇಳುತ್ತಿಲ್ಲ. ಇಲ್ಲಿ ಲೇಖಕರು ಎರಡು ಸಾಲುಗಳನ್ನ ಬರೆದಿದ್ದಾರೆ ಲೇಖಕರು. ಸೊ ಈ ಲೈನ್ ಮೂಲಕ ಇಲ್ಲಿ ಧರ್ಮದ ದಾರಿಯಿಂದ ನ್ಯಾಯಯುತವಾಗಿ ದುಡ್ಡನ್ನು ಹೇಗೆ ಗಳಿಸ್ಬೇಕು, ಗಳಿಸಿದ್ದನ್ನು ಹೇಗೆ ಕಳ್ಕೋಬಾರ್ದು ಅನ್ನೋದನ್ನು ಈ ಪುಟ್ಟ ಪುಸ್ತಕದಲ್ಲಿ ಮಾಹಿತಿ ನೀಡಿದ್ದಾರೆ. ಎರಡನ್ನೂ ತಗೋಬೋದು. ಇನ್ನೂ ಹೊಂದಿಸಿದ್ದಾರೆ ಅವರು ಪಾಪ. ನೀವು ವ್ಲಾಗಿಂಗ್ ವಿಡಿಯೋನು ಸಹಿತ ನನಗೆ ಪ್ರದೀಪ್ ಹಡಪದ್ ಅನ್ನೋಂಥ ಹುಡುಗ ಮಾಡ್ಕೊಡ್ತಿದ್ದಾನೆ. ಅವನು ಕೂಡ ಇವತ್ತೇ ಜಾಯ್ನ್ ಆಗಿರೋದಂತ ಇಲ್ಲಿ ಸಾಹಿತ್ಯ ಭಂಡಾರದಲ್ಲಿ ಇವತ್ತೇ ಹೊಸ ಕೆಲಸಕ್ಕೆ ಬಂದಿದ್ದಾನೆ. ಆ ಹುಡುಗ ನನಗೆ ವಿಡಿಯೋಗ್ರಫಿ ಮಾಡ್ತಾನೆ. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ರಿಲೇಟೆಡ್ ಆಗಿರುವಂಥ ಪುಸ್ತಕಗಳನ್ನು ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಅವ್ರದ್ದೇ ವೀರೇಂದ್ರನಾಥ್, ಯಂಡಮೂರಿ ವೀರೇಂದ್ರನಾಥ್ ಅವ್ರದ್ದು ಪುಸ್ತಕಗಳಿವೆ. ಈಗ ಕೆಳಗಡೆ ಮುಗೀತು, ಈಗ ಸ್ವಲ್ಪ ಮೇಲ್ಗಡೆ ಹೋಗಿ ನೋಡ್ಕೊಂಡು. ಹಂಗ ಒಂದೊಂದು ಪುಸ್ತಕ ಕೈಯಾಗ ತಗೊಂಡು ಓದ್ಬೇಕು. ಹಿಂದೂ ಮಗುವೇ ನಿನಗಾಗಿ ಒಂದು ಪುಟ್ಟ ಪುಸ್ತಕ. ಇನ್ನೇಗ ಬರ್ತಾ ಒಂದು ಪುಸ್ತಕ ಸಿಕ್ತು ನನಗಿಲ್ಲಿ. ಇಂಗ್ಲೀಷ್ ಮೂಲ ಡಾಕ್ಟರ್ ಶ್ಯಾಮಲಾ ವತ್ಸ ಅವರು, ಕನ್ನಡಕ್ಕೆ ಪಾರ್ವತಮ್ಮ ಮಹಾಲಿಂಗ ಶೆಟ್ಟಿ ಅವರು ಬರೆದಿರುವಂಥ ಪುಸ್ತಕ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ದೇವರು ಎಂದರೇನು? ದೇವರು ಒಬ್ಬನೇ ಇದ್ದಾನೆಯೇ? ಜಗತ್ತು ಯಾವುದರಿಂದ ಆಗಿದೆ? ಆತ್ಮ ಎಂದರೇನು? ಈ ಜಗತ್ತಿನಲ್ಲಿ ಅನ್ಯಾಯ ಏಕಿದೆ? ಈ ಪ್ರಶ್ನೆಗಳಿಗೆ ನಮಗಿಲ್ಲಿ ಉತ್ತರ ಸಿಗುತ್ತಾ? ಉತ್ತರ ಕೊಡುವ ಒಂದು ಸಣ್ಣ ಪ್ರಯತ್ನ ಅಂತ ಹೇಳಿದ್ದಾರೆ. ಸೊ ಯಾರಿಗೆಲ್ಲ ಈ ಅನುಮಾನಗಳಿದೆ, ಈ ಪ್ರಶ್ನೆಗಳಿದೆ, ಅವರು ಹಿಂದೂ ಮಗುವೇ ನಿನಗಾಗಿ ಒಂದು ಪುಟ್ಟ ಪುಸ್ತಕ ಅನ್ನುವಂಥ ಪುಸ್ತಕವನ್ನು ತಗೋಬಹುದು. ಇದ್ರ ಬೆಲೆ ಏನು ಜಾಸ್ತಿ ಇಲ್ಲ, ಕೇವಲ 40 ರೂಪಾಯಿ. ಸಾಹಿತ್ಯ ಪ್ರಕಾಶನದವರ ಈ ಪುಸ್ತಕದ ಬೆಲೆ ಕೇವಲ 40 ರೂಪಾಯಿ. ತುಂಬ ಇಷ್ಟ ಆಯಿತು. ಬರ್ರಿ, ಈಗ ನಾವು ಮೇಲ್ಗಡೆ ಬಂದಿದ್ದೀವಿ, ಕೆಳಗಡೆ ಮುಗೀತು.
ಬಾಳಿಗೆ ಬೆಳಕು ಸುಭಾಷಿತ, ವಿಷ್ಣು ಜೋಶಿಯವರು, ಪ್ರೊಫೆಸರ್ ವಿಷ್ಣು ಜೋಶಿಯವರ ಸೆಕ್ಷನ್ ನೋಡ್ತಾ ಇದ್ದೀವಿ. ಸದಾನಂದಮಯ್ಯ ಅವರ ಬೆಳ್ಳಿ ತಟ್ಟೆ, ಸಂದೀಪ್ ಬಾಲಕೃಷ್ಣ ಅವರ ದೂತವಾಕ್ಯ, ಎಲ್ಲ ಪುಸ್ತಕಗಳ ಒಂದು ಸಂಗ್ರಹ ನಮಗಿಲ್ಲಿ ಕಾಣಿಸ್ತಾ ಇದೆ.
ಇದು ರೀಸೆಂಟ್ಲಿ ಬಿಡುಗಡೆ ಆಗಿದ್ದು.
ಇದು ದೂತವಾಕ್ಯ.
ದೂತವಾಕ್ಯ, ಆಮೇಲೆ ಮನುಸ್ಮೃತಿ.
ಮನುಸ್ಮೃತಿ.
ಭಾಸ್ಕರ್ ರಾವ್ ಅವ್ರದ್ದು.
ಓಕೆ, ಫಸ್ಟ್ ಎಡಿಷನ್ ನೋಡ್ತಾ ಇದ್ದೀವಿ 2023, 2023ರಲ್ಲಿ. ಇತ್ತೀಚೆಗೆ ಅಷ್ಟೇ ಬಿಡುಗಡೆ ಆದಂಥ ಪುಸ್ತಕ ಇದು ಮನುಸ್ಮೃತಿ. ಹೋದ ವರ್ಷ, ಇತ್ತೀಚೆಗೆ ಅಂದರೂ ಹೋದ ವರ್ಷ, ಒಂದು ವಿಶಿಷ್ಟ ಕೃತಿ. ಡಾಕ್ಟರ್ ಬಿ ಭಾಸ್ಕರ್ ರಾವ್ ಬರೆದಿರುವಂತಹ ಮನುಸ್ಮೃತಿ ಹೋದ ವರ್ಷ ತಾನೇ ಇದು ಬಿಡುಗಡೆ ಆಗಿರುವಂಥ ಪುಸ್ತಕ. ಈ ದೂತವಾಕ್ಯವೂ ಅಷ್ಟೇ ಇತ್ತೀಚೆಗೆ ಬಿಡುಗಡೆ ಆಗಿರುವಂಥ ಒಂದು ಕಾದಂಬರಿ. ನಾನು ಪುಸ್ತಕಗಳನ್ನ ಓಪನ್ ಮಾಡ್ತಾ ಹೋಗಂಗಿಲ್ಲ, ಯಾಕಂದರೆ ಓಪನ್ ಮಾಡಿದೆ ಅಂದರೆ ಓದ್ತಾ ನಿಂತ್ಬಿಡ್ತೀನಿ, ಇಲ್ಲ ಅದು ಪುಸ್ತಕ ಬೇಕಂತ ಹೋಗ್ತದೆ. ಸ್ವಲ್ಪ ಮೇಲ್ಮೇಲೆ ಅಷ್ಟೇ ನಿಮಗೆ ಹೇಳ್ತಾ ಹೋಗ್ತೀನಿ. ಶತಮಾನಗಳಿಂದ ಅಡವಿಯ ಹೊಕ್ಕುಳಲ್ಲಿ ತನ್ನ ಪಾಡಿಗೆ ಇದ್ದಂತಹ ಅಜ್ಞಾತವಾದ ಒಂದು ಪುಟ್ಟ ಸಂಸ್ಥಾನವನ್ನು ವಿನಾಕಾರಣ ಮುಘಲ್ ಸಾಮ್ರಾಜ್ಯವು ಕೆಣಕುತ್ತದೆ. ಆ ಸಂಸ್ಥಾನದ ಅಸ್ತಿತ್ವಕ್ಕೆ ಕಂಟಕ ಒದಗುತ್ತದೆ. ಈ ಕೇಂದ್ರ ಬಿಂದುವಿನ ಸುತ್ತ ಹೆಣೆದಿರುವಂಥ ಒಂದು ಕಾದಂಬರಿ, ಒಂದು ಸುಂದರವಾದಂಥ ಕಾದಂಬರಿ ದೂತವಾಕ್ಯ, ಸಂದೀಪ್ ಬಾಲಕೃಷ್ಣ ಅವರದ್ದು. ಇಲ್ಲಿ ಇನ್ನೊಂದಿದೆ ನೋಡಿ. ಎಷ್ಟೋ ಜನಕ್ಕೆ ಸಂಸ್ಕೃತ ಬರ್ತಾನೆ ಇಲ್ಲ ಈಗೀಗ. ನನಗೂ ಚಿಕ್ಕ ವಯಸ್ಸಿನಲ್ಲಿ ಸಂಸ್ಕೃತ ಶಾಲೆಗೆ ಹೋಗ್ತಿದ್ವಿ ನಾವು, ಆದರೆ ಸಂಪೂರ್ಣವಾಗಿ ಕಲೀಲಿಲ್ಲ, ಅದನ್ನ ಅರ್ಧಕ್ಕೆ ಬಿಟ್ಬಿಟ್ವಿ. ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ಬರೆದಿರುವಂಥ ಸಂಸ್ಕೃತ ಕವಿಗಳ ಕಾವ್ಯಮೀಮಾಂಸೆ, ಹರಳುಗಟ್ಟುವ ಕಾವ್ಯಮೀಮಾಂಸೆಯನ್ನು ಶೋಧಿಸುವ ವಿಶಿಷ್ಟ ಗ್ರಂಥ. ಇಲ್ಲಿ ಅವರೇ ಹೇಳಿದ್ದಾರೆ. ಈ ಪುಸ್ತಕವನ್ನು ಕೂಡ ನಾವು ತಗೋಬಹುದು. ಆಸಕ್ತಿ ಇರೋರಿಗೆಲ್ಲ ಒಂದು ಒಳ್ಳೆಯ ಸಂಗ್ರಹ ನಮಗೆ ಸಾಹಿತ್ಯ ಭಂಡಾರದಲ್ಲಿ ಸಿಗ್ತದೆ. ಬ್ರಹ್ಮಪುರಿಯ ಭಿಕ್ಷುಕ, ಈ ಪುಸ್ತಕ ಯಾರು ರಿಲೇಟೆಡ್ ಅಂತ ತಿಳ್ಕೊಂಡಿದ್ದೀರಿ? ಇದು DVG ಅವರ ಪುಸ್ತಕ. ಆರ್ ಗಣೇಶ್ ಅವರು ಬರೆದಿರುವಂತಹ DVG ಅವರ ಕುರಿತು ಬ್ರಹ್ಮಪುರಿಯ ಭಿಕ್ಷುಕ ಅವರ ಪ್ರಖ್ಯಾತ ಕೃತಿಗಳಲ್ಲಿ ಇದು ಕೂಡ ಒಂದು. DVG ಅವರ ಜೀವನದ ನೂರಾರು ಪ್ರಸಂಗಗಳನ್ನ ಇದರಲ್ಲಿ ಅವರು ಸೆರೆ ಹಿಡಿದಿದ್ದಾರೆ ಅಕ್ಷರಗಳಲ್ಲಿ. ಇದೆಲ್ಲ ನೋಡ್ತಿದ್ದೇವಲ್ಲ ಆರ್ ಗಣೇಶ್ ಅವರ ಪುಸ್ತಕಗಳು.
ಶಿವಾನಂದ್ ಕಳವೆ ಅವ್ರದ್ದು.
ಶಿವಾನಂದ ಕವಿ.
ಕೃಷಿ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟ ಪುಸ್ತಕಗಳು ನಮಗಿಲ್ಲಿ ಸಿಗ್ತವೆ. ಕಾಡು ತೋಟ, ಆರೋಗ್ಯ ಭಾಗ್ಯದ ಅನ್ನದ ತಟ್ಟೆ, ಶಿವಾನಂದ ಕಳವೆ ಅವರ ಈ ಪುಸ್ತಕವನ್ನು ತಗೊಳ್ಳಿ. ಯಾರಿಗೆಲ್ಲ ತೋಟ ಮಾಡಬೇಕು, ಕಾಡು ಮಾಡಬೇಕು ಆಸಕ್ತಿ ಇದೆ, ಪರಿಸರದ ಬಗ್ಗೆ ಒಂದು ಕಾಳಜಿ ಇದೆ, ನಾವು ಕೂಡ ಪ್ರಕೃತಿಯೊಂದಿಗೆ ಹೊಂದ್ಕೋಬೇಕು, ಬೆರಿಬೇಕು ಅಂತ ಆಸಕ್ತಿ ಇರೋರಿಗೆ ಇದೊಂದು ಒಳ್ಳೆಯ ಪುಸ್ತಕ.
ವೀಣಾ ಬನ್ನಂಜೆ ಅವ್ರು ಗೊತ್ತಾ ನಿಮಗೆ?
ಗೊತ್ತಲ್ಲ, ಅಯ್ಯೋ ಓ ಇಲ್ಲ ನೋಡ್ರಿ, ವೀಣಕ್ಕ ಅವ್ರದ್ದು.
ಇದೆಲ್ಲ ಅವ್ರದ್ದೇ ಸೆಕ್ಷನ್.
KS Narayanachari ಅವ್ರನ್ನ ನನಗೆ ಪರಿಚಯ ಮಾಡಿಸ್ಕೊಟ್ಟಿದ್ದೆ ವೀಣಕ್ಕ ಅವರು. ಅಂದರೆ ಇವರು ನನಗೆ ಪರಿಚಯ ಅಂತಲ್ಲ, ಇವ್ರಿಗೆ ನಾವು ಇವರು ನಮಗೆ ಪರಿಚಯ ಇರ್ತಾರೆ. ಯಾಕಂದರೆ ನಾವು ಯೂಟ್ಯೂಬಲ್ಲಿ ನೋಡ್ತಿರ್ತೀವಿ, ಅವ್ರದ್ದು ಪೇಪರಲ್ಲಿ ಇವರ ಆರ್ಟಿಕಲ್ಸ್ನ ನೋಡ್ತಾ ಇರ್ತೀವಿ. ಸೊ ವೀಣಕ್ಕ ಅವ್ರ ಪ್ರವಚನದ ಮೂಲಕನೇ ನನಗೆ ಡಾಕ್ಟರ್ KS Narayanachari ಅವರು ಪರಿಚಯ ಆಗಿದ್ದು. ಈಗ ಅವರು ಪ್ರವಚನಗಳನ್ನ ಕೇಳಿ ನಾನು ಇವತ್ತು ಸಾಹಿತ್ಯ ಪ್ರಕಾಶನಕ್ಕೆ ಬಂದಿರೋದು, ಸಾಹಿತ್ಯ ಭಂಡಾರದೊಳಗೆ ನಿಂತಿರೋದು. ವೀಣಕ್ಕ ಅವ್ರದ್ದು, ವೀಣಾ ಬನ್ನಂಜೆಯವರ ಲೋಕಾಂತ ಅನ್ನುವಂಥ ಪುಸ್ತಕ ನನ್ನ ಕೈಲಿರೋದು. ಅವ್ರ ಪುಸ್ತಕಗಳ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇರಲಿಲ್ಲ, ಈಗ ಇಲ್ಲಿ ಬಂದಮೇಲೆ ಗೊತ್ತಾಗ್ತದಲ್ಲ. ವೀಣಕ್ಕ ಅವ್ರ ಪುಸ್ತಕಗಳು ಒಂದ್ಸರಿ ತಗೋಬೇಕು. ಇದೆಲ್ಲ ಲೋಕಾಂತದ್ದು. ಇಲ್ಲಿ ನೋಡಿ, ರುಧಿರಾಭಿಷೇಕ, ಡಾಕ್ಟರ್ ಬಾಬು ಕೃಷ್ಣಮೂರ್ತಿಯವರ ರುಧಿರಾಭಿಷೇಕ, ಸ್ವಾತಂತ್ರ್ಯ ಹೋರಾಟದ ಅಗ್ನಿ ಪರ್ವತ, ರೋಮಾಂಚಕಾರಿ ಕಾದಂಬರಿಗಳು ಇವೆಲ್ಲ.
ಮನ್ ಕಿ ಬಾತ್ ಎಲ್ಲ ಬುಕ್ಸ್ ಪ್ರಧಾನಿ ನರೇಂದ್ರ ಮೋದಿಯವರು ಮನದಾಳದ ಮಾತುಗಳ ಬಗ್ಗೆ ಇರುವಂಥ ಪುಸ್ತಕಗಳು. ಎಲ್ಲ ವ್ಯಾಲ್ಯೂಮ್ಸು ಇದ್ದಾವೆ ಇದ್ರೊಳಗೆ.
ಇಲ್ಲಿ ಪ್ರಸ್ತುತ 5 ಮನ್ ಕಿ ಬಾತ್ 5 ಸಂಪುಟಗಳನ್ನ ನಾವಿಲ್ಲಿ ನೋಡ್ಬೋದು. ಈಗ ಪರೀಕ್ಷೆ ಸಮಯ ಆಗಿರೋದ್ರಿಂದ ಪರೀಕ್ಷೆಗಳು ಆಲ್ಮೋಸ್ಟ್ ಮುಗಿದಿದೆ. ಎಕ್ಸಾಮ್ಸ್ ವಾರಿಯರ್ಸ್, ನರೇಂದ್ರ ಮೋದಿ ಅವರ ಬರೆದಿರುವಂಥ ಪುಸ್ತಕ ಎಕ್ಸಾಮ್ಸ್ ವಾರಿಯರ್ಸ್. ಸುಮ್ಮನೆ ಒಂದ್ಸಲಿ ಬಂದು ಹೋಗಿ, ನಿಮಗೆ ತನ್ನಿಂದ ತಾನೇ ಪುಸ್ತಕಗಳ ಬಗ್ಗೆ ಒಲವು ಮೂಡುತ್ತೆ. ಯಾವ ಪುಸ್ತಕ ತಗೋಬೇಕು ಅಂತ ಇಲ್ಲಿ ಬಂದು ನೋಡ್ತಾ ಹೋದಂಗೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ನಿಜ ಹೇಳ್ತೀನಿ, ನನಗೆ ಎಷ್ಟೋ ಪುಸ್ತಕಗಳ ಹೆಸರು ಗೊತ್ತಿಲ್ಲ, ಆಥರ್ಸು ಗೊತ್ತಿಲ್ಲ. ಕೆಲವೊಂದು ಹೇಳಿದ್ನಲ್ಲ, ಬೆರಳೆಣಿಕೆ ಲೇಖಕರ ಹೆಸರುಗಳು ಮಾತ್ರ ನಮಗೆ ಗೊತ್ತಿರೋದು. ಇಲ್ಲಿ ನಾವು ನೋಡ್ತಾ ಇದ್ವಿ ಬಾಬು ಕೃಷ್ಣಮೂರ್ತಿ ಅವರ ಯುಗದ್ರಷ್ಟ ಭಗತ್ ಸಿಂಗ್ ಅವರ ಒಂದು ಪುಸ್ತಕ. ಹಿಂದಿ ಮೂಲ ಬಂದು ಡಾಕ್ಟರ್ ವೀರೇಂದ್ರ ಸಿಂಧು ಅವ್ರದ್ದು, ಕನ್ನಡಕ್ಕೆ ಅವರ ಅನುವಾದವನ್ನು ಮಾಡಿರುವಂಥದ್ದು ಡಾಕ್ಟರ್ ಬಾಬು ಕೃಷ್ಣಮೂರ್ತಿಯವರು. ಸ್ವಾತಂತ್ರ್ಯ ಪ್ರೇಮಿಗಳು, ಭಗತ್ ಸಿಂಗ್ ಅಭಿಮಾನಿಗಳು ಈ ಪುಸ್ತಕವನ್ನು ಓದಲೇಬೇಕು. ಭಾರತೀಯರು ಪ್ರತಿಯೊಬ್ಬರು ಓದಬೇಕು.
ಇದು ವಿಶಿಷ್ಟ ಅಂತ ರಾಮಾನುಜಾಚಾರ್ಯರ ಕುರಿತಂತ ಒಂದು ಪುಸ್ತಕ.
ಇದು ಕವರ್ ಪೇಜ್ ನೋಡಿ ಎಷ್ಟು ಚೆನ್ನಾಗಿದೆ. ರಾಮಾನುಜಾಚಾರ್ಯರು ಹೋಗ್ತಾ ಇದ್ದಾರೆ, ಅವರ ದೇಶಾದ್ಯಂತ ಸಂಚಾರ ಮಾಡ್ತಿರುವಂಥ ಒಂದು ಪುಸ್ತಕದ ಕವರ್ ಎಷ್ಟು ಚೆನ್ನಾಗಿದೆ ಅಲ್ಲ. ಹೆಸರು ಗೊತ್ತಿರುತ್ತೆ, ಕೆಲವೊಬ್ಬರ ಜೀವನ ಗಾಥೆ ಗೊತ್ತಿರೋದಿಲ್ಲ ನಮಗೆ. ಅಂಥವ್ರಿಗೆಲ್ಲ ಈ ಪುಸ್ತಕಗಳು ಅತಿ ಹೆಚ್ಚು ಉಪಯೋಗ ಆಗ್ತದೆ. ಬದುಕಿಗೆ ಬೇಕಾದಂಥ ಒಂದು ಮಾಹಿತಿಗಳಿವೆಲ್ಲ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿ ಇದು, ದ್ಯಾವಾ ಪೃಥಿವಿ. ದರಾ ಬೇಂದ್ರೆಯವರು ಇದಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಕರ್ನಾಟಕ ಭಾರತ ಕಥಾಮಂಜರಿಯ ಕುಮಾರವ್ಯಾಸನ ನುಡಿಮುತ್ತುಗಳು, ಮಧುಕರ್ ಎಕ್ಕುಂಡಿ ಅವರು ಬರೆದಿರುವಂಥ ಪುಸ್ತಕ. ಕುಮಾರವ್ಯಾಸ ಯಾರಿಗೆ ತಾನೇ ಗೊತ್ತಿಲ್ಲ? ಕರ್ನಾಟಕ ಕಥಾಮಂಜರಿ ಯಾರಿಗೆ ಗೊತ್ತಿಲ್ಲ? ಅದರ ಒಂದು ಎಕ್ಸ್ಪ್ಲನೇಷನ್, ವಿವರಣೆ ಸಹಿತವಾಗಿ ನಮಗಿಲ್ಲಿ ಸಿಗ್ತದೆ. ಕುಮಾರವ್ಯಾಸನ ಅಭಿಮಾನಿಗಳು ತಗೋಬೋದು. ಇಲ್ಲಿ ಎರಡು ಸಾಲು ಬರೆದಿದ್ದಾರೆ, ನನಗೆ ಯಾಕೋ ಓದಿ ಹೇಳ್ಬೇಕು ಅನ್ನಿಸ್ತಾ ಇದೆ. ದ್ವೇಷ ಇರುವಲ್ಲಿ ಮೃಷ್ಟಾನ್ನ ಭೋಜನ ಮಾಡುವುದಕ್ಕಿಂತಲೂ ಪ್ರೀತಿ ಇರುವಲ್ಲಿ ಗಡ್ಡೆಗೆಣಸುಗಳ ಊಟ ಮಾಡುವುದು ಲೇಸು.